Seven lakh crores of rupees for.
Welcome back. Koppal Lok Sabha ಕ್ಷೇತ್ರದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ಗಾಗಿ ಟೆನ್ಷನ್ ಮೇಲೆ ಟೆನ್ಷನ್ ಶುರುವಾಗಿದೆ. ಜೆಡಿಎಸ್ ಹಾಗೂ ಕೆಆರ್ಪಿಪಿಯೊಂದಿಗೆ ಹೊಂದಾಣಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ janardhan reddy ಮತ್ತೆ ಬಿಜೆಪಿಗೆ ಸೇರುವ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೆಡಿಎಸ್ನಲ್ಲಿರುವ ಸಿ ವಿ ಚಂದ್ರಶೇಖರ್ ಸಹ ಮತ್ತೆ ಬಿಜೆಪಿಗೆ ಬರುವಂತಹ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇಬ್ಬರು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ.
ಹೀಗೆ ಅವ್ರು ಯಾವುದೂ ಮಾತುಕತೆ ಮಾಡಿಲ್ಲ. ಮತ್ತು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಗಮನಿಸ್ತಾ ಇದ್ವಿ, ಒಂದು ವಾರದಲ್ಲಿ ಅವ್ರು ಪಕ್ಷ ಸೇರ್ತಾರಂತ ಹೇಳಿ ಕೂಡ ನೋಡ್ತಾ ಇದ್ವಿ. ಅಲ್ಲಿ ರಾಜಕಾರಣದಲ್ಲಿ ಏನೆಲ್ಲ ಆಗ್ತೈತೆ ಅದಕ್ಕೆ ಯಾರೂ ಕೂಡ ನಾವು ಊಹೆ ಮಾಡಲಿಕ್ಕಾಗೋದಿಲ್ಲ, ನಿರ್ಬಂಧ ಮಾಡಲಿಕ್ಕೂ ಆಗಲ್ಲ. ಸಮಸ್ಯೆ ಅಂತ ಅಂದ್ಕೊಳ್ಳೋದಿಲ್ಲ ನಾವು, ಯಾಕಂದರೆ ಹೈಕಮಾಂಡ್ ತೀರ್ಮಾನ ಮಾಡ್ತೈತಿ. ಈಗ ಅವ್ರ ಪಾರ್ಟಿ ಸೇರಿಸೋದಾಗಲಿ ಅಥವಾ ಏನು ತೀರ್ಮಾನ ಮಾಡೋದು ಹೈಕಮಾಂಡ್ ಡಿಸಿಷನ್ ಮಾಡೋದಕ್ಕೆ ನಾವೆಲ್ಲ ನಡ್ಕೋಬೇಕಲ್ಲ. ಯಾವುದೇ ಒಂದು ಈಗ ಶಕ್ತಿ ಸೇರ್ಕೊಂಡಾಗ ಅದು ಪ್ಲಸ್ಸನ್ನೇ ಇರ್ತೈತೆ, ಮೈನಸ್ ಇರಂಗಿಲ್ಲ. ಮೈನಸ್ ಅಂತ ಆಗ್ತಕ್ಕಂಥದ್ದು ಏನು ಬರಲ್ಲ. ಒಂದು ಸಂಘಟನೆ ಅಥವಾ ಒಂದು ಸಿ ಒಂದು ಯಾವುದೇ ಒಂದು ಪಾರ್ಟಿ ಅಥವಾ ಒಬ್ಬ ಪ್ರಬಲ ವ್ಯಕ್ತಿ ಬಂದಂಥ ಸಂದರ್ಭದಲ್ಲಿ.
ಈ ಒಂದು ಆರೇಳು ತಿಂಗಳಲ್ಲಿ, ಕಳೆದ ಆರೇಳು ತಿಂಗಳಲ್ಲಿ ನಾನು ಗಂಗಾವತಿ ಶಾಸಕನಾಗಿ ಗೆದ್ದ ಮೇಲೆ ಇಡೀ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಅಂದರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಭಾಳ ಅದ್ಭುತವಾಗಿ ನಡೆದಿದೆ. ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಗಂಗಾವತಿಯಲ್ಲಿ ಯಾವ ರೀತಿ ನಾನು ಗೆದ್ದು ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್, ಮೂರನೇ ಸ್ಥಾನದಲ್ಲಿ ಬಿ ಜೆ ಪಿ ಬಂದಿದ್ದೇನೋ ಅದೇ ಒಂದು ರಿಸಲ್ಟು ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬರುತ್ತೆ. ಅಂದರೆ ನಾನು ನಿಮ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಎಲ್ಲಿ ಜೆ ಡಿ ಎಸ್ನ ಪ್ರಾಬಲ್ಯ ಇದೆಯೋ, ಎಲ್ಲಿ ಬಿ ಜೆ ಪಿ ಪ್ರಾಬಲ್ಯ ಇದೆಯೋ ಅಲ್ಲಿ ಇಬ್ಬರು ಸೇರಿ ಹೊಂದಾಣಿಕೆ ಮಾಡಿಕೊಂಡು ಗೆಲ್ತಕ್ಕಂಥ ಕ್ಷೇತ್ರಗಳನ್ನು ನೋಡಿ ಸೂಕ್ತವಾದ ಅಭ್ಯರ್ಥಿಗಳನ್ನ ಹಾಕಿ ಒಟ್ಟಾರೆಯಾಗಿ ಗೆಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಈಗಾಗಲೇ ನಾವು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ ಇರ್ಬೋದು, ಇಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರಿದ್ದಾರೆ ಮತ್ತು ನಮ್ಮದು ಕೂಡ ಹೆಚ್ಚಿನ ಒಂದು.
ಉತ್ತರ ಕನ್ನಡದಲ್ಲಿ ಬಹಳಷ್ಟು ಆತಂಕ ಸೃಷ್ಟಿ ಮಾಡ್ತಾ ಇದೆ ಮಂಗನ ಕಾಯಿಲೆ. ಹತ್ತು ದಿನದಲ್ಲಿ ಇಪ್ಪತ್ತೊಂದು ಜನರಲ್ಲಿ ಮಂಗನ ಕಾಯಿಲೆಯ ಸೋಂಕು ದೃಢಪಟ್ಟಿರುವಂಥದ್ದು. ಸಿದ್ದಾಪುರದ ಒಂದೇ ತಾಲೂಕಿನಲ್ಲಿ ಮಂಗನ ಕಾಯಿಲೆ ಪತ್ತೆಯಾಗಿರುವಂಥದ್ದು. ಹತ್ತು ವರ್ಷದ ಮಗು ಬಹಳಷ್ಟು ಗಂಭೀರ ಸ್ಥಿತಿಯಲ್ಲಿದೆ. ಮಂಗಳೂರು ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಸೂಕ್ತ ಕ್ರಮಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ.
ಮಂಗನ ಕಾಯಿಲೆ ಅಂದರೆ ಈಗ ಸಿದ್ದಾಪುರದಲ್ಲಿ ಒಂದೇ ತಾಲೂಕಿನಲ್ಲಿ ಹದಿನಾರು ಮಂಗನ ಕಾಯಿಲೆ ಬಂದಿದೆ ಅಂತೇಳಿ ಸುದ್ದಿ ಆಗದೆ. ಈ ಕ್ರಮೇಣ ಸಿದ್ದಾಪುರದಿಂದ ಶುರುವಾದದ್ದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತ ಹರಡುವಂಥ ಭೀತಿ ಇದೆ. ಅದಕ್ಕಾಗಿ ಆರೋಗ್ಯ ಇಲಾಖೆಯವರು ಅದನ್ನು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಹೇಳ್ತಾ ಇದ್ದೇವೆ. ಈ ಬಾರಿ ಸಿದ್ದಾಪುರದ ಸ್ಟಾರ್ಟ್ ಆಗಿ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮಂಗನ ಕಾಯಿಲೆಗಳು ಬಂದಿತ್ತು. ನಮ್ಮ ಊರಲ್ಲೂ ಕೂಡ ಮಂಗ.
ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನಲ್ಲಿ ಈಗ ಕಳೆದ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿಂದ ಸುಮಾರು ಹದಿನಾರು ಮಂಗನ ಕಾಯಿಲೆ ಪ್ರಕರಣಗಳು ವರದಿಯಾಗಿದೆ. ಸೊ ಅದರಲ್ಲಿ ಆ, ಒಂದು ಮಗು, ಹತ್ತು ವರ್ಷದ ಮಗು ಮಾತ್ರ ಯೆನೆಪೋಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಉಳಿದ ಏಳು ಜನ ಈಗ ಆಲ್ರೆಡಿ ಚಿಕಿತ್ಸೆಯಿಂದ ಗುಣಮುಖರಾಗಿ ಮನೆಯಲ್ಲಿ ಆ, ಆರೈಕೆ ಪಡ್ಕೋತಾ ಇದ್ದಾರೆ. ಇನ್ನು ಎಂಟು ಜನ ಈಗ ಮೊನ್ನೆ ದಿನ ಎರಡು ದಿನ ಹಿಂದೆ ಪಾಸಿಟಿವ್ ಬಂದಿದೆ. ಆ, ಅವರು ಸಹ ಸಿದ್ದಾಪುರ ತಾಲೂಕು ಆಸ್ಪತ್ರೆಯಲ್ಲಿ ನಾವು ದಾಖಲು ಮಾಡಿದ್ದೀವಿ. ಎಲ್ಲ ರೋಗಿಗಳು ಸ್ಟೇಬಲ್ ಆಗಿದೆ.
ನೀವು ಅಂದ್ಕೊಂಡಂಗೆಲ್ಲ ನಮ್ಮ ರಾಜಕಾರಣಿಗಳು ಇವ್ರನ್ನ ಇಟ್ಕೊಂಡು ಮೆಗಾ ಸೀರಿಯಲ್ ಮಾಡ್ಬೋದು, ಆದರೆ ಅಷ್ಟೆಲ್ಲ ಟೈಮ್ ಇಲ್ಲ. ಅದಕ್ಕಂತಾನೆ ಒಂದು ಸ್ಮಾಲ್ ಜಲಕನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ಜಸ್ಟ್ ತಮಾಷೆಗಾಗಿ. ಪಾಲಿಟಿಕ್ಸ್ನಲ್ಲಿ ನಡೆಯುವಂತಹ ನಾನ್ ಸ್ಟಾಪ್ ರಾಮಾಯಣ ನೋಡಿ ಎಂಜಾಯ್ ಮಾಡಿ. ಚೌ ಚೌ ಚುರುಮುರಿಯಲ್ಲಿ.